ಸಹಕಾರ ಚಳುವಳಿಯು ಲಕ್ಷಾಂತರ ಕುಟುಂಬಗಳ ಆರ್ಥಿಕ ಮೂಲವಾಗಿದೆ. ಸಹಕಾರ ಕ್ಷೇತ್ರ ಗಟ್ಟಿಯಾದರೆ ಆರ್ಥಿಕ, ಸಾಮಾಜಿಕ ಚೈತನ್ಯ ಹೆಚ್ಚಾಗುತ್ತದೆ ಎಂದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಅಭಿಪ್ರಾಯಪಟ್ಟರು. ಅರಮನೆ ಮೈದಾನದಲ್ಲಿ ಶುಕ್ರವಾರ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಉದ್ಘಾಟಿಸಿ ಸಹಕಾರಿ ಧುರೀಣರಿಗೆ ಸಹಕಾರ ರತ್ನ ಪ್ರಶಸ್ತಿ ಪ್ರದಾನ ಮಾಡಿ ಮಾತನಾಡಿ, ಏಷ್ಯಾದಲ್ಲೇ ಮೊದಲ ಬಾರಿಗೆ ರಾಜ್ಯದಲ್ಲಿ ಸಹಕಾರಿ ಬ್ಯಾಂಕ್ ಸ್ಥಾಪನೆಯಾಯಿತು. ಹೀಗಾಗಿ ಕರ್ನಾಟಕವನ್ನ ಭಾರತದ ಸಹಕಾರ ಕ್ಷೇತ್ರದ ರಾಜಧಾನಿ ಎನ್ನುತ್ತಾರೆ ಎಂದರು. ಕಾರ್ಯಕ್ರಮದಲ್ಲಿ ಶಾಸಕರು ಹಾಗೂ ರಾಜ್ಯ ಸಹಕಾರ ಮಹಾಮಂಡಳಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಜಿಟಿ ದೇವೇಗೌಡರವರು, ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ವಸತಿ ಸಹಕಾರ ಮಹಾಮಂಡಳಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎಸ್ಟಿ ಸೋಮಶೇಖರ್ ರವರು, ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕೆ ಷಡಕ್ಷರಿರವರು, ಸಹಕಾರ ಮಹಾಮಂಡಳಿ ವ್ಯವಸ್ಥಾಪಕರಾದ ಸನ್ಮಾನ್ಯ ಶ್ರೀ ನವೀನ್ ರವರು, ಸಹಕಾರ ಸಂಘದ ಮಾಜಿ ನಿರ್ದೇಶಕರು ಮತ್ತು ಸಹಕಾರ ರತ್ನ ಪ್ರಶಸ್ತಿ ಪಡೆದವರು ಸನ್ಮಾನ್ಯ ಶ್ರೀ ಎಂಎನ್ ಪೆಳ್ಳಪ್ಪರವರು, ಸಹಕಾರ ರತ್ನ ಪ್ರಶಸ್ತಿ ಪಡೆದ ಸನ್ಮಾನ್ಯ ಕೆಎಸ್ ಕುಮಾರ್ ರವರು, ಅಧ್ಯಕ್ಷರು ಅರಸೀಕೆರೆ ಹಾಸನ ಜಿಲ್ಲೆ ಮತ್ತು ಸನ್ಮಾನ್ಯ ವಿಶ್ವನಾಥ ರೆಡ್ಡಿ ದರ್ಶನಾಪುರ ಯಾದಗಿರಿ ಜಿಲ್ಲೆ ಅಧ್ಯಕ್ಷರು ಹಾಗೂ ಸಹಕಾರ ಕ್ಷೇತ್ರದ ನಿರ್ದೇಶಕರುಗಳು, ವ್ಯವಸ್ಥಾಪಕರು, ಮುಖಂಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು.
14ರಿಂದ ನವೆಂಬರ್ 20ರವರೆಗೆ ರಾಷ್ಟ್ರಾದ್ಯಂತ ಈ ಸಹಕಾರ ಸಪ್ತಾಹವನ್ನು ಭಾರತದ ಪ್ರಪ್ರಥಮ ಪ್ರಧಾನಮಂತ್ರಿಗಳಾದಂತಹ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜನ್ಮದಿನಾಚರಣೆಯ ದಿನಾಂಕದಿಂದ ಪ್ರಾರಂಭವಾಗಿ 20ನೇ ದಿನಾಂಕದವರೆಗೂ ನಡೆಸ್ತಿದ್ದೇವೆ. ಇದು 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ. ಈ ಸಪ್ತಾಹದ ಒಂದು ಧ್ಯೇಯ ಆತ್ಮನಿರ್ಭರ ಭಾರತಕ್ಕಾಗಿ ವಾಹಕಗಳಾಗಿ ಸಹಕಾರ ಸಂಸ್ಥೆಗಳು ಅಂತ ಇದೆ. ಈ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ. ಕರ್ನಾಟಕದ ಸಹಕಾರ ಕ್ಷೇತ್ರದಲ್ಲಿ ಅತ್ಯುತ್ತಮವಾದ ಸೇವೆಯನ್ನು ಸಲ್ಲಿಸಿರತಕ್ಕಂತಹ ಸುಮಾರು 79 ಸಹಕಾರಿ ಧುರೀಣರಿಗೆ ಸಹಕಾರ ರತ್ನ ಪ್ರಶಸ್ತಿಯನ್ನು ನೀಡಿ ಅವರನ್ನು ಗೌರವಿಸಲಾಗಿದೆ. ಕರ್ನಾಟಕ ರಾಜ್ಯ ಈ ಸಹಕಾರ ಕ್ಷೇತ್ರದಲ್ಲಿ ಮಹಾರಾಷ್ಟ್ರ ಹಾಗೂ ಗುಜರಾತ್ ನಂತರ ಮೂರನೇ ಸ್ಥಾನದಲ್ಲಿದ್ದು ಮುಂಚೂಣಿಯಲ್ಲಿರತಕ್ಕಂಥ ರಾಜ್ಯವಾಗಿದೆ. ಈ ಒಂದು ಸಹಕಾರ ಸಪ್ತಾಹವನ್ನು ಆಚರಣೆ ಮಾಡೋದ್ರ ಮೂಲಕ ಜನರಲ್ಲಿ ಸಹಕಾರ ಕ್ಷೇತ್ರದ ಬಗ್ಗೆ ವಿಶ್ವಾಸವನ್ನು ಮೂಡತಕ್ಕಂಥದ್ದು, ಹೆಚ್ಚಿನ ಜನರನ್ನು ಈ ಕ್ಷೇತ್ರದತ್ತ ಸೆಳೆಯುವಂಥ ಒಂದು ಕಾರ್ಯಕ್ರಮ. ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಇಡೀ ರಾಷ್ಟ್ರದಲ್ಲಿಯೇ ಒಂದನೇ ಸ್ಥಾನದತ್ತ ಬರಬೇಕು. ಆ ನಿಟ್ಟಿನಲ್ಲಿ ಜನರ ಆರ್ಥಿಕ ಒಂದು ಪರಿಸ್ಥಿತಿಯನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳವಣಿಗೆ ಆಗಬೇಕು. ಎಲ್ಲರೂ ಕೂಡ ಸಹಕಾರದ ಒಂದು ಸೌಲಭ್ಯವನ್ನು ಪಡೆಯಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಪ್ತಾಹದ ಆಚರಣೆಯನ್ನು ಎಲ್ಲ ಗ್ರಾಮೀಣ ಮಟ್ಟದಿಂದ ರಾಜ್ಯ ಮಟ್ಟದ ಎಲ್ಲ ಸಹಕಾರ ಸಂಸ್ಥೆಗಳಲ್ಲೂ ಕೂಡ ಆಚರಿಸಲಾಗ್ತಿದೆ. ಇದು ಕರ್ನಾಟಕ ರಾಜ್ಯ ಸಹಕಾರಿ ಮಹಾಮಂಡಳದ ನೇತೃತ್ವದಲ್ಲಿ ಮಾನ್ಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಜಿ.ಟಿ. ದೇವೇಗೌಡರ ಮಾರ್ಗದರ್ಶನದಲ್ಲಿ ನಡೆಯುತ್ತಿದೆ. ಇಂದಿನ ಈ ಕಾರ್ಯಕ್ರಮವನ್ನು ಸನ್ಮಾನ್ಯ ಜಿ.ಟಿ. ದೇವೇಗೌಡರು ಹಾಗೂ ವಸತಿ ಮಹಾಮಂಡಳದ ಅಧ್ಯಕ್ಷರಾದ ಶ್ರೀ ಎಸ್.ಟಿ. ಸೋಮಶೇಖರ್ ಸರ್ ಅವರು, ಕರ್ನಾಟಕ ರಾಜ್ಯ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಷಡಾಕ್ಷರಿರವರ ನೇತೃತ್ವದಲ್ಲಿ ಎಲ್ಲ ಸಹಕಾರ ಸಂಸ್ಥೆಗಳ ಸಹಯೋಗದೊಂದಿಗೆ ಭಾಳ ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದೇವೆ. ಎಲ್ರಿಗೂ ಶುಭವಾಗಲಿ. ಜೈ ಸಹಕಾರ.
ತಮ್ಮ ಹೆಸರು?
ನನ್ನ ಹೆಸರು ನವೀನ್ ಅಂತ. ನಾನು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ವ್ಯವಸ್ಥಾಪಕ ನಿರ್ದೇಶಕ.
Thank you.
ಸಹಕಾರ ಸಪ್ತಾಹ ಈ ಕಾರ್ಯಕ್ರಮದಲ್ಲಿ ಈ ದಿನ ಬೆಳಗ್ಗೆ 10 ಗಂಟೆಯಿಂದ ಈ ಕ್ಷಣದವರೆಗೂ ಈ ಕಾರ್ಯಕ್ರಮ ನೋಡ್ತಾ ಇದ್ದೀನಿ. ಈ ರೀತಿಯ ರಾಷ್ಟ್ರೀಯ ಸಪ್ತಾಹ ಕಾರ್ಯಕ್ರಮಗಳು ಗೌರವಾನ್ವಿತ ಜಿ.ಟಿ. ದೇವೇಗೌಡರು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗ ಕಾರಣ ಜಿ.ಟಿ. ದೇವೇಗೌಡರ ಒಂದು ಪರಿಶ್ರಮ, ಸಹಕಾರ ತತ್ವಗಳ ಬಗ್ಗೆ ಜಿ.ಟಿ. ದೇವೇಗೌಡರಲ್ಲಿರುವ ಒಂದು ಬದ್ಧತೆ ಈ ದಿನದ ಕಾರ್ಯಕ್ರಮದಲ್ಲಿ ಅನಾವರಣವಾಯಿತು. ಜೊತೆಗೆ ಈ ಹಿಂದಿನ 71ನೇ ಸಹಕಾರ ಸಪ್ತಾಹ ಕಾರ್ಯಕ್ರಮ ಈ ಹಿಂದಿನ ಸಹಕಾರ ಸಚಿವರಾದಂಥ ಎಸ್.ಟಿ. ಸೋಮಶೇಖರ್ ಅವರ ಸಹಕಾರ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇದೇ ರೀತಿ ಕಾರ್ಯಕ್ರಮ ಕೆಂಗೇರಿ ಉಪನಗರದಲ್ಲಿ ನಡೀತು. ಆ ಕಾರ್ಯಕ್ರಮದಲ್ಲಿ ನನಗೂ ಸಹ ಸಹಕಾರ ರತ್ನ ಪ್ರಶಸ್ತಿ ಗೌರವಾನ್ವಿತ ಆಗಿನ ಸಭಾಧ್ಯಕ್ಷರಾಗಿದ್ದಂತಹ ಕಾಗೇರಿಯವರು ಹಾಗೂ ಮುಂತಾದ ಗಣ್ಯಾತಿ ಗಣ್ಯರು ಆಗಮಿಸಿದರು. ಆ ಕಾರ್ಯಕ್ರಮದಲ್ಲಿ ನನಗೆ ಸಹಕಾರ ರತ್ನ ಪ್ರಶಸ್ತಿ ಜಿ.ಟಿ. ದೇವೇಗೌಡರು ನೀಡಿದರು. ಆ ಸಹಕಾರ ರತ್ನದ ಪ್ರಶಸ್ತಿಯ ಹಿನ್ನೆಲೆ ಸಾಕಷ್ಟು ಸಹಕಾರಿ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾಗಿ ದುಡಿದಂಥವ್ರಿಗೆ ನೀಡುತ್ತಾ ಬಂದಿರುವುದು ಒಂದು ವಿಶೇಷ ಕಾರ್ಯಕ್ರಮವಾಗಿರ್ತದೆ. ಸರ್ಕಾರ, ಈಗಿನ ಸರ್ಕಾರ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಈ ಸಹಕಾರಿ ಮಹಾಮಂಡಳದ ಅಧ್ಯಕ್ಷರಾದಂಥ ಜಿ.ಟಿ. ದೇವೇಗೌಡರಿಗೆ ಇನ್ನಷ್ಟು ಆ ಮಹಾಮಂಡಳಿಗೆ ಧನ ಸಹಾಯ ಮಾಡುವುದರ ಮೂಲಕ ಸಹಕಾರಿ ತತ್ವಗಳು ಜೀವಂತವಾಗಿರೋಕ್ಕೆ ಸಹಕಾರಿಯಾಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಬೋದು.
ತಮ್ಮ ಹೆಸರು?
MN Pillappa. ನಾನು ಕರ್ನಾಟಕ ವಿಧಾನಮಂಡಲದ ಅಧಿಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಆಗಿ ಕೆಲಸ ಮಾಡಿದ್ದೇನೆ. ಅಲ್ಲಿನ ವಿಧಾನಮಂಡಲದ ಭದ್ರತಾ ಅಧೀಕ್ಷಕನಾಗಿ ಸಹ ಕೆಲಸ ಮಾಡಿದ್ದೇನೆ. ಇದನ್ನೆಲ್ಲ ಗುರುತಿಸಿ ಅಲ್ಲಿನ ನಮ್ಮ ಸಚಿವಾಲಯದ ಸಹಕಾರಿ ಸಂಘದ ನಿರ್ದೇಶಕನಾಗಿ ಕೆಲಸ ಮಾಡಿರುವ ಹಿನ್ನೆಲೆಯಲ್ಲಿ ನನಗೆ ಸಹಕಾರ ರತ್ನ ಪ್ರಶಸ್ತಿ ಕೊಟ್ಟು ಗೌರವಿಸಿದ್ದಾರೆ. ಅದಕ್ಕಾಗಿ ನಾನು ಮಹಾಮಂಡಳಕ್ಕೆ ಹಾಗೂ GT ದೇವೇಗೌಡರಿಗೆ ನಾನು ಸದಾ ಆಭಾರಿಯಾಗಿರುತ್ತೇನೆ.
ಸರ್ ನನಗೆ ಇವತ್ತು, ಯಾಕೆಂದರೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಿಂದ ನಾನು ಆ ಪ್ರಶಸ್ತಿ ತಗೊಳ್ಳೋಕ್ಕೆ ತುಂಬ ಖುಷಿ ಆಯ್ತು ಸರ್ ನನಗೆ.
ಈ ಸಹಕಾರ ಇಲಾಖೆ ಏನೇನು ಪ್ರಗತಿ ಅಂದರೆ ಬದಲಾವಣೆಗಳು ಏನೇನು ಆಗಬೇಕು ಅಂತ ಅನಿಸುತ್ತೆ ನಿಮ್ಮ ಅನಿಸಿಕೆ ಪ್ರಕಾರ?
ಇಲ್ಲ ಸರ್, ಏನಂತಂದರೆ ಮೊದಲನೇದಾಗಿ ರೈತರಿಗೆ ಏನು ಈಗ ಸಾಲ ಕೊಡ್ತಾರೆ ಶೂನ್ಯ ಬಡ್ಡಿ ದರದಲ್ಲಿ, ಅದು ಈಗ 5 ಲಕ್ಷ ಕೊಡ್ತಾರೆ, 10 ಲಕ್ಷ ತನಕ ಮಾಡಬೇಕು. ಅವಾಗ ನಮ್ಮ ರೈತರುಗಳಿಗೆ ತುಂಬ ಇನ್ನೂ ಅನುಕೂಲ ಆಗುತ್ತೆ.
ಆಗುತ್ತೆ ಅಂತ.
ಅದೊಂದು ಸ್ವಲ್ಪ ಬದಲಾವಣೆ ಮಾಡಿದರೆ ತುಂಬ ಅನುಕೂಲ ಆಗುತ್ತೆ.
ಉಳಿದಂತೆ ರಸಗೊಬ್ಬರ ಅದೆಲ್ಲ
ಖಂಡಿತ ಖಂಡಿತ. ಈ ಸಲ ರಾಜ್ಯದಲ್ಲಿ ಯೂರಿಯಾ ಸಮಸ್ಯೆ ಆಯಿತು. ಅದು ಆದಷ್ಟು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಆದಷ್ಟು ರಾಜ್ಯ ಮುಖ್ಯಮಂತ್ರಿಯಾಗಿ ಏನು ಪ್ರಾಮಾಣಿಕವಾಗಿ ಏನು ಸೊಸೈಟಿಗಳಿಗೆ ಏನು ಡಿಸ್ಟ್ರಿಬ್ಯೂಟ್ ಮಾಡಿಸೋಕೆ ಆಗಲಿ ಪ್ರಾಮಾಣಿಕ ಕೆಲಸ ಮಾಡಿದರು. ಅದು ಸ್ವಲ್ಪ ಸಮಸ್ಯೆ ಆಗೋದ್ರಿಂದ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಆ ಥರ ರೈತರ ಸಮಸ್ಯೆ ಆಗದಂಗೆ ಇನ್ನೂ ಒಂದು ಕಟ್ಟುನಿಟ್ಟಿನಾದಂಥ ಒಂದು ಕ್ರಮ ತಗೋಬೇಕು ಅಂತೇಳಿ.
ಸರ್, 22ನೇ ಒಂದು ಪ್ರಸ್ತಾವ ದಿನದ ವಿಚಾರದಲ್ಲಿ ಸಹಕಾರ ಸಚಿವರು ಮುಖ್ಯಮಂತ್ರಿಗಳೇ ಆಗಿ ಕೊಟ್ಟಿರೋದು ಒಂದು ವಿಶೇಷ ಈ ವರ್ಷ.
ಎಸ್,
ಅದ್ರ ಬಗ್ಗೆ ಏನು?
ತುಂಬ ಖುಷಿ ಆಯ್ತು ಸರ್. ಯಾಕೆಂತಂದರೆ ಇಡೀ ನಮ್ಮ ರಾಜ್ಯದ ಇತಿಹಾಸದಲ್ಲೇ ಸಹಕಾರಿ ಸಚಿವರಾಗಿ ಮುಖ್ಯಮಂತ್ರಿ ಕೊಟ್ಟರೆ ಇದು ಮೊದಲನೇದು ಅಂತೇಳಿ ನಮಗೆ ಇವತ್ತು ಗೊತ್ತಾಗಿದೆ ವಿಚಾರ.
ಪ್ರತಿಯೊಬ್ಬರಿಗೂ ಕನಸಿರುತ್ತೆ ಸರ್, CM ಇಂದ ಪಡಿಬೇಕು, ರಾಜ್ಯಪಾಲರಿಂದ ಪಡಿಬೇಕು ಅನ್ನೋ ಒಂದು ಕನಸಿರುತ್ತೆ, ಅದು ಸಾಕಾರಗೊಂಡಿದೆ ಇವತ್ತು.
ಸಾಹೇಬರು ನಿಜವಾಗ್ಲೂ ಕನಸಿತ್ತು ಅದು. ಹೌದು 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 ಹೌದು. ನಾವು ಸಹಕಾರ ಸಚಿವರಿಂದ ಬರೆಯೋದಕ್ಕೆ ಹೆಚ್ಚಾಗಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಿಂದ ನಾನು ಸನ್ಮಾನ ಮಾಡಿಸೋಣಕ್ಕೆ ತುಂಬ ಹೆಮ್ಮೆಯ ವಿಚಾರ ಸರ್ ನನಗೆ ಇವತ್ತು.
ಸರ್, ತಮ್ಮ ಹೆಸರು, ಎಲ್ಲಿನ, ಯಾವ ಕ್ಷೇತ್ರ ಸರ್?
ಸರ್, ಕುಮಾರ್ KS ಅಂತೇಳಿ, ಅರಸೀಕೆರೆ TAPCMS ಅಧ್ಯಕ್ಷರು, ಹಾಸನ ಜಿಲ್ಲೆ.
ಓಕೆ.